ಬಿಗ್ ಬಾಸ್ ಆಫರ್ನ ರಿಜೆಕ್ಟ್ ಮಾಡಿದ್ದಕ್ಕೆ ಮಾಲಾಶ್ರೀ ಅವರಿಗೆ ಬಹಳನೇ ಬೇಸರವಿದೆ. ಎಸ್ ಹೌದು, ಇತ್ತೀಚೆಗಷ್ಟೇ ಬ್ರ್ಯಾಟ್ ಸಿನಿಮಾದ ಒಂದು Song ಕೂಡ ರಿಲೀಸ್ ಆಯ್ತು, ಎಲ್ರಿಗೂ ಕೂಡ ಗೊತ್ತು. ಒಂದು ಅದ್ಭುತ ಮಾಲ್ನಲ್ಲಿ ಒಂದು ರಿಲೀಸ್ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. Balu Belagundi ಸೇರಿದಂತೆ ಹೀರೋ, ಹೀರೋಯಿನ್ ಮತ್ತೆ ಡೈರೆಕ್ಟರ್ ಸೇರಿದಂತೆ ಎಲ್ಲರೂ ಕಂಪ್ಲೀಟ್ ಚಿತ್ರತಂಡ, ಬ್ರ್ಯಾಟ್ ಸಿನಿಮಾದ ಚಿತ್ರತಂಡ ಇತ್ತು ಅಲ್ಲೇನೆ. ಅವಾಗ Balu Belagundi ಅವರು ಹಾಡನ್ನು ಸಹ ಹಾಡಿ ತಮ್ಮ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ ತಮಗೆ ಬಿಗ್ ಬಾಸ್ ಆಫರ್ ಬಂದಿದ್ದು ಕೂಡ ತಿಳಿಸ್ತಾರೆ. ಬೇಡ ಅಂತ ಈಗ ರಿಜೆಕ್ಟ್ ಕೂಡ ಮಾಡಿದ್ದಾರೆ ಅಂತೆ. ಕಾರಣ ಅವರ ಫ್ಯಾಮಿಲಿ ಜೊತೆಗೆ ಅವರ ಟೀಮ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಳ್ಳೊಳ್ಳೆ ಮ್ಯೂಸಿಕನ್ನು ಸಹ ಮಾಡ್ತಾ ಇದ್ದಾರೆ, ಹಾಡನ್ನು ಸಾಹಿತ್ಯವನ್ನು ಸಹ ಬರೀತಿದ್ದಾರೆ, ಮತ್ತು ಸಿನಿಮಾದಲ್ಲಿಯೂ ಕೂಡ ಹಾಡೋಕ್ಕೆ ಅವಕಾಶ ಸಿಗ್ತಾ ಇದೆ. ಸೊ ಹಾಗಾಗಿ ಈಗಲೇ ಬೇಡ, ನೆಕ್ಸ್ಟ್ ಟ್ರೈ ಮಾಡ್ತೀನಿ, ನೆಕ್ಸ್ಟ್ ಆಫರ್ ಬಂದಾಗ ಹೋಗ್ತೀನಿ ಅನ್ನುವಂಥ ಒಂದು ಮಾತನ್ನು ತಿಳಿಸಿದ್ದಾರೆ. ಕಳೆದ ವರ್ಷ ಕೂಡ ಬಿಗ್ ಬಾಸ್ ಆಫರ್ ಬಂದಿತ್ತಂತೆ, ಈ ವರ್ಷವೂ ಕೂಡ ಬಂದಿತ್ತಂತೆ. ಬಟ್ ಬೇಡ ಈಗಲೇ ಅಂತ ತಿಳಿಸಿದ್ದಾರೆ Balu Belagundi, ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದರಿಂದಾಗಿ ಮಾಲಾಶ್ರೀ ಅವರಿಗೆ ಬಹಳಷ್ಟು ಸ್ವಲ್ಪ ಬೇಸರವೂ ಕೂಡ ಇದೆ. ಅಂತೂ ದೊಡ್ಡ ಆಫರ್ ಒಪ್ಕೋಬೇಕಾಗಿತ್ತು ಅಂತ ಕೂಡ ಅವರ ಒಂದು ಅಭಿಪ್ರಾಯ ಆಗಿತ್ತು. ಇದ್ರ ಬಗ್ಗೆ ನೀವೇನಂತೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.